ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಈ ದಿನ CTI ಪರೀಕ್ಷೆ ಬರೆಯುತ್ತಾ ಎಲ್ಲ ಅಭ್ಯರ್ಥಿಗಳಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಅಂಕಗಳನ್ನ ಪಡ್ಕೊಳ್ಳಿ. ನೀವು ಇಷ್ಟಪಟ್ಟಂಥ ಹುದ್ದೆ CTI ಪರೀಕ್ಷೆಯಲ್ಲಿ ನಿಮಗೆ ಯಶಸ್ಸು ಸಿಕ್ಕಿ ನೀವು ಆಯ್ಕೆ ಆಗಲಿ ಅಂತ ಹೇಳ್ತಾ ಇವತ್ತಿನ ತರಗತಿ ಉದ್ದೇಶ ಇಷ್ಟೇ. ನಿನ್ನೆ ರಾತ್ರಿ 9 ಗಂಟೆಯಿಂದ 10 ಗಂಟೆವರೆಗೆ ಸಾಮಾನ್ಯ ಕನ್ನಡ ಬರೆಯುವಂಥವರಿಗೆ, ಅಂದರೆ ಎಲ್ರಿಗೂ CTI ಪರೀಕ್ಷೆಯನ್ನು ಬರೆಯುವಂಥ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಸಾಮಾನ್ಯ ಕನ್ನಡವನ್ನು ಹೆಚ್ಚು ಗಮನ ಹರಿಸಿ ಕೆಲವೊಂದು ಸಲಹೆ, ಸೂಚನೆ, ಮಾರ್ಗದರ್ಶನಗಳನ್ನ ಕೊಟ್ಟಿದ್ದೆ. 1 ಗಂಟೆ 10 ನಿಮಿಷ ಆಯಿತು. ಕೊನೆಯಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಸರ್ ಬಿಡಿಸಿ ಬರೆಯೋದು ಹೇಗೆ ಹೇಳ್ಕೊಡಿ ಅಂತ. ಒಂದು 2-3 ವಿಚಾರ ಹೇಳಿದೆ, ಆದರೆ ಸಮಯ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಒಂದು 10ರಿಂದ 15 ನಿಮಿಷದಲ್ಲಿ ಬಿಡಿಸಿ ಬರೆಯೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. KPSC ಪ್ರಶ್ನೆ ಪತ್ರಿಕೆಗಳು 91ರಿಂದ FDSDA ಸಾಮಾನ್ಯ ಕನ್ನಡ 2021ರವರೆಗೆ, ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಪ್ರಶ್ನೆ ಪತ್ರಿಕೆ 2016ರಿಂದ 2023ರವರೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಈ ಬಿಡಿಸಿ ಬರೆಯೋದ್ರ ಬಗ್ಗೆ ನಿಖರವಾಗಿ ಇದೇ ರೀತಿ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಜಡ್ಜ್ ಮಾಡೋಕ್ಕಾಗಲ್ಲ. ಮತ್ತು ಪ್ರಶ್ನೆಗಳು ಒಂದೇ ಮಾದರಿನಲ್ಲಿ ಬರ್ತಾ ಇಲ್ಲ. ಅದಕ್ಕೆ ನಾನು ನಿಮಗೆ ಈಗ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ಹೇಳ್ಕೊಡೋಕ್ಕೂ ಆಗಲಿಲ್ಲ ಮತ್ತು ಆಗಲ್ಲ. ಅದಕ್ಕೆ ಮುಂದೆ ಒಂದು ದಿವಸ ನಾನು ಅದನ್ನು ಹೇಳ್ಕೊಡ್ತೀನಿ. ಈಗ 2023-24 ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ 3 group C non technical exam ನಡೆದು ಕ್ವಶನ್ ಪೇಪರ್ ಕೋಡು 563, 565, 568. ಆ 3 ಪ್ರಶ್ನೆ ಪತ್ರಿಕೆಗಳಲ್ಲಿ ಕ್ವಶನ್ಸ್ ಯಾವ ಥರ ಬಂದಿದೆ ಬಿಡಿಸಿ ಬರೆಯೋದು ಅಂತ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಂಧಿ ಪದಗಳನ್ನ ಬಿಡಿಸಿ ಬರೆಯೋದು, ಸಮಾಸ ಪದಗಳನ್ನ ಬಿಡಿಸಿ ಬರೆಯೋದು, ಆಮೇಲೆ ತದ್ದಿತಗಳನ್ನ ಬಿಡಿಸಿ ಬರೆಯೋದು, ಅನಂತರ ಕೃದಂತಗಳನ್ನು ಬಿಡಿಸಿ ಬರೆಯೋದು, ಕ್ರಿಯಾಪದಗಳನ್ನ ಬಿಡಿಸಿ ಬರೋದು, ನಾಮಪದಗಳನ್ನ ಪ್ರಕೃತಿ ಮತ್ತು ಪ್ರತ್ಯಯ ಬಿಡಿಸಿ ಬರೆಯೋದು, ಅದೇ ರೀತಿ ನಿಮಗೆ ಪದಗಳಲ್ಲಿರುವಂಥ ಅಕ್ಷರಗಳನ್ನ ಬಿಡಿಸಿ ಬರೆಯೋದು, ಈ ಥರ ಎಲ್ಲ ಪ್ರಶ್ನೆ ಕೇಳ್ತಾರೆ. ಅಲ್ಲಿ ಯಾವ ಪ್ರಶ್ನೆ ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನೀವು ಅಲ್ಲಿರುವಂಥ ಆಪ್ಷನ್ಗಳನ್ನ ನೋಡ್ಕೋಬೇಕು. ಆಪ್ಷನ್ನ ನೋಡಿಕೊಂಡು ಇವತ್ತಿನ ಎಕ್ಸಾಮಲ್ಲೂ ಬಿಡಿಸಿ ಬರೆಯೋಕ್ಕೆ ಪ್ರಯತ್ನ ಮಾಡಿ. 363 ಅಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದರು, ಮುನಿಪ ಪ್ಲಸ್ ಮುನಿಪೋತ್ತಮ ಅಂತ ಬಿಡಿಸಿ ಬರೆಯಿರಿ ಅಂತ ಇತ್ತು. ನೀವು ಇದಕ್ಕೆ ಒಂದೊಂದಾಗಿ ಆಪ್ಷನ್ ನೋಡ್ತಾ ಬನ್ನಿ. ಮೊದಲನೇ ಹಂತದಲ್ಲಿ ನಿಮಗೆ ಬಿಡಿಸೋಕ್ಕಾಗತ್ತಾ ನೋಡಿ, ಕ್ವಶನ್ನ ಬಿಡಿಸೋಕ್ಕಾಗತ್ತಾ ಅಂತ ನೋಡಿ. ನೋಡಿಕೊಂಡು ನೋಡೋಕೆ ಟ್ರೈ ಮಾಡಿ. ಆಗಲಿಲ್ಲ ಅಂದಾಗ ನೆಕ್ಸ್ಟು ಆಪ್ಷನ್ ಕಡೆ ಬನ್ನಿ. ಆಪ್ಷನ್ ಕಡೆ ಬಂದಾಗ ಇಲ್ಲಿ ಮುನಿಪ ಉತ್ತಮ ಅಂತ ಇದೆ, ಮುನಿಪ ಉತ್ತಮ ಅಂತ ಇದೆ, ಮುನಿ ಪ ಉತ್ತಮ ಅಂತ ಇದೆ. ನಿಮಗೆ ಗೊತ್ತಾಗುತ್ತೆ ಇದು ಉತ್ತರ ಆಗಲ್ಲ ಅಂತ. ಮುನಿಪವು ತಮ ಅಂತ ಇದೆ, ಇದು ಉತ್ತರ ಅಲ್ಲ ಅಂತ ಗೊತ್ತಾಗುತ್ತೆ. ಇವೆರಡು ಆಪ್ಷನ್ ಅಲ್ಲ ಒಂದು. ಎರಡನೇದು ಮುನಿಪೋ ಪ್ಲಸ್ ಉತ್ತಮ ಅಥವಾ ಮುನಿಪ ಪ್ಲಸ್ ಉತ್ತಮ, ಯಾವ್ದು ಸರಿ ಅಂತ ನಿಮಗೇನಾದ್ರು ಅನ್ಸಿದ್ರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದು ಸಂಧಿ ಪದ, ಸಂಧಿ ಆಗಿದೆ. ಒಕಾರ ಉಕಾರ, ಈ ನಿಯಮ ಎಲ್ಲರೂ ಬರುತ್ತಾ ಅಂತ ನೋಡ್ಕೊಳ್ಳಿ. ಸಂಧಿಯಲ್ಲಿ ಇಲ್ಲಿ ಏನಾಗುತ್ತೆ ಅಂತ ನೋಡ್ಕೊಳ್ಳಿ. ಅಕಾರ, ಇಲ್ಲಿ ಉಕಾರ, ಇದು ಓಕಾರ ಆಗುತ್ತೆ. ಎರಡು ಸಂಸ್ಕೃತ ಪದಗಳು, ಗುಣಸಂಧಿ ಆಗುತ್ತೆ. ಇದನ್ನ ನೋಡಿಕೊಂಡ್ರೆ ಕರೆಕ್ಟಾಗಿ ಆನ್ಸರ್ನ ಮಾಡ್ಬೋದು ಒಂದು. ಓಕೆ, ಈ ಒಂದು ಪ್ರಶ್ನೆ. ಆಮೇಲೆ ಇದೇ ಪೇಪರ್ಲಿ ಇನ್ನೊಂದು ಪ್ರಶ್ನೆ, ನಿಮಗೆ ಅಫಿಷಿಯಲ್ ಕೀ ಆನ್ಸರ್ನು ನಾನು ಬೇಕಾದ್ರೆ ಇಟ್ಟಿದ್ದೀನಿ. ಮತ್ತು ನೀವು ಕರೆಕ್ಟಾಗಿ ಬಿಡಿಸಿ ಬರೆಯೋದನ್ನು ಅಫಿಷಿಯಲ್ ಕೀ ಆನ್ಸರ್ ಯಾವ ಥರ ಕನ್ಸಿಡರ್ ಮಾಡಿದಾರೋ ಅದೇ ತೊಗೊಂಡು 363 ಪಿ ಅಂದರೆ 31ನೇ ಪ್ರಶ್ನೆ. 31ನೇ ಪ್ರಶ್ನೆಗೆ ಇಲ್ಲಿ ಆಪ್ಷನ್ 2 ಇದೆ ನೋಡಿ, ಆಪ್ಷನ್ 2. ನೆಕ್ಸ್ಟ್ ಇನ್ನೊಂದು ಪೇಪರ್ ಇತ್ತು, ಅದು 365. ಇದರಲ್ಲಿ ಎರಡು ಪ್ರಶ್ನೆಗಳು ಬಂದಿದ್ದು ಬಿಡಿಸಿ ಬರೆಯೋಕೆ. ಒಂದು ಇದರಲ್ಲಿ ಓಕೆ, ಇದರಲ್ಲಿ ಎರಡು ಪ್ರಶ್ನೆ ಬಂದಿದ್ದು. ಇದರಲ್ಲಿ ಒಂದು ಸಂತೆ, ಈ ಪದದಲ್ಲಿ ಎರಡು ಅಕ್ಷರಗಳಿವೆ, ಈ ಅಕ್ಷರಗಳನ್ನು ಒಡೆದು ಹೇಗೆ ಬಿಡಿಸಬಹುದು ಅಂತ ಪ್ರಶ್ನೆ ಇತ್ತು. ಇದು ಆಪ್ಷನ್ಗಳು ಈಸಿ ಇರೋದ್ರಿಂದ ನೀವು ಆನ್ಸರ್ ಮಾಡ್ಬೋದು. ಎರಡು ಅಕ್ಷರ ಇದ್ದಾವೆ ಅಂದಾಗ ನೀವು ಎರಡು ಅಕ್ಷರ ಯಾವ್ಯಾವುದು ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದನ್ನು ನಾವು ಈ ಥರ ಬಿಡ್ಸೋಕ್ಕಾಗಲ್ಲ, ಒಂದು ಈ ಥರ ಬಿಡ್ಸೋಕ್ಕಾಗಲ್ಲ, ಓಕೆನಾ? ಒಂದು ಮತ್ತೆ ಈ ಥರನೂ ಬಿಡ್ಸೋಕ್ಕಾಗಲ್ಲ. ಇವೆರಡೂ ಉತ್ತರ ತಪ್ಪು ಅಂತ ಗೊತ್ತಾಗ್ತವೆ. ಸ್ವಲ್ಪ ಇದೊಂಚೂರು ಡೌಟ್ ಆಗ್ಬೋದು. ಆದರೆ ಇಲ್ಲಿ ಅಕ್ಷರಗಳನ್ನ ಬಿಡಿಸಿದ್ದಾರೆ ಅಂದರೆ ನೋಡಿ, ಇಲ್ಲಿ ಸಾ ಇದೆ, ಇಲ್ಲಿ ತೇ ಇದೆ. ಅನುಸ್ವಾರ, ನಾವು ಅನುಸ್ವಾರ ಬಿಂದು ಅಂತ ಹೇಳ್ತೀವಿ. ಇವುಗಳ ಬಗ್ಗೆ ತುಂಬ ವಿವರಣೆ ಬರುತ್ತೆ. ಸಾಮಾನ್ಯ ಕನ್ನಡ ದೃಷ್ಟಿಯಿಂದ ಸ್ವಲ್ಪ ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಉಚ್ಚಾರಣೆ ಇಲ್ಲಿ ನಕಾರ ಇದೆ, ಹಾಗಾಗಿ ಇಲ್ಲಿ ನಕಾರದ ನಿಮಗೆ ಕೊಟ್ಟಿದೆ. ಈ ಥರದನ್ನು ಒಂದು ಸ್ವಲ್ಪ ಗಮನಿಸಬೇಕು. ಇದು 365 ಪಿ ನೋಡಿ, ಕೀ ಆನ್ಸರ್ 33ನೇ ಪ್ರಶ್ನೆಗೆ ಆಪ್ಷನ್ 1 ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇದಾದಮೇಲೆ ಇನ್ನೊಂದು ನಿಮಗೆ ಪ್ರಶ್ನೆ ಕೊಟ್ಟಿದ್ರು ಅದರಲ್ಲಿ. ಇಲ್ಲಿ ನೀವು ಗಮನಿಸಬೇಕಾಗಿರೋದು ಅಂತ ಹೇಳಿದ್ರೆ, ಅನುಸ್ವಾರ ನಕಾರ ಬರುತ್ತಾ, ಅನುಸ್ವಾರ ಅಥವಾ ಬಿಂದುಗಳು ಬಂದಾಗ ಅಲ್ಲಿ ಲಿಪಿ ಚಿಹ್ನೆ ನಕಾರದ ಉಚ್ಚಾರಣೆ ಆಗ್ತಿದೆಯೋ ಮಕಾರಕ್ಕೆ, ಇದೆರಡಕ್ಕೂ ಬೇರೆ ಬೇರೆ ಲಿಪಿ ಇರಲ್ಲ, ಲಿಪಿ ಚಿಹ್ನೆ ಬಳಸಿಲ್ಲ. ನಾವೇನು ಮಾಡ್ತೀವಿ, ಕೆಲವೊಂದು ಸರಿ ನಕಾರ, ಕೆಲವೊಂದು ಸರಿ ಮಕಾರ ಆಗುತ್ತದು. ಈಗ ಅಂಕ ಅಂತ ಬರಿಬೇಕಾದ್ರೆ ಅಲ್ಲಿ ನಕಾರ ಬಂದರೆ, ಅಂಬು ಅಂತ ಬರಿಬೇಕಾದ್ರೆ ಮಕಾರ ಬರುತ್ತೆ. ಇದನ್ನು ಸ್ವಲ್ಪ ನೋಡಿಕೊಂಡು ಬಿಡಿಸಿ, ಏಕೆಂದರೆ ನಿಮಗೆ ಅಲ್ಲಿ ಇವತ್ತಿನ ಎಕ್ಸಾಮಲ್ಲಿ ಏನಾದ್ರು ಈ ಥರದ ಪ್ರಶ್ನೆಗಳು ಬಂದರೆ ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ನಿಮಗೊಂದು ಮಾಹಿತಿ ಕೊಡೋಣ ಅಂತ ಈ ಕ್ಲಾಸ್ನ ಹಾಕ್ಕೊಂಡೆ. ಮತ್ತು ಅದೇ ಪೇಪರ್ಲಿ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದರು, ದಳಮುಖದವಳ ಅಂತ ಹೇಳ್ಬಿಟ್ಟು. ಇಲ್ಲಿ ನೀವು ಇದು ಒಂದೊಂದಾಗಿ ಆಪ್ಷನ್ ನೋಡ್ತಾ ಬನ್ನಿ. ದಳದ, ಮುಖದ, ಧವಳ. ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಕೊನೆಯಲ್ಲಿ ಎರಡು ದಕಾರಗಳು ಬರಲ್ಲ, ಒಂದು. ಓಕೆ, ನೆಕ್ಸ್ಟು ದಳಮುಖದ ಅವಳ. ಇಲ್ಲಿ ಮಾಪ್ರಾಣ ಇಲ್ಲ, ಇದನ್ನೊಂದು ನೋಡ್ಕೊಳ್ಳಿ. ಮತ್ತು ಇಲ್ಲಿ ದಳದ ಮುಖದ ಅವಳ, ಇಲ್ಲಿ ಈ ರೀತಿ ಆಗಲ್ಲ. ಮುಖದ ಪ್ಲಸ್ ಅವಳ, ಮುಖದವಳ, ಹಂಗೆ ಇಲ್ಲಿ ನೋಡಿ, ಇಲ್ಲಿ ಮಾಪ್ರಾಣಾಕ್ಷರ ಇಲ್ಲ. ದಳದ ಮುಖಕ್ಕೆ ದವಳ, ಆಪ್ಷನ್ 5. 365 ಪಿ. 59ನೇ ಪ್ರಶ್ನೆ ನೋಡಿ, ಆಪ್ಷನ್ 4. ಈ ರೀತಿ ನೋಡಿಕೊಂಡ್ರೆ ಬಿಡಿಸ್ಬೋದು. ಆಮೇಲೆ ಮೊನ್ನೆ ಇತ್ತೀಚೆಗೆ ನಡೆದಂಥ ಪೇಪರು ಇದು CTI ಎಕ್ಸಾಮ್ದು. ಅಲ್ಲೊಂದು ಪ್ರಶ್ನೆ ಕೊಟ್ಟಿದ್ದರು. ಇದು ಕ್ವಶನ್ ಪೇಪರ್ ಕೂಡ 368 ಕ್ಯೂ ಇದೆ. ಓಕೆ, ಇದಕ್ಕೆ ಗ್ರೇಸ್ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ, ಅವರು ಗ್ರೇಸ್ ಕೊಟ್ಟಿಲ್ಲ, ಇನ್ನು ರಿವೈಸ್ಡ್ ಕೀ ಆನ್ಸರ್ ಬಿಟ್ಟಿಲ್ಲ. ಪದವನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಕ್ರಿಯಾಪದ ಅಂದ್ಕೊಂಡು ಸಾಮಾನ್ಯವಾಗಿ ಯಾವ ಥರ ಬಿಡಿಸ್ತೀವಿ ಅಂದರೆ ತಿನ್ನು ಪ್ಲಸ್ the plus ಇತು, ಧಾತು ಕಾಲಸೂಚಕ ಪ್ರತ್ಯಯ ಆಖ್ಯಾತ ಪ್ರತ್ಯಯ. ಅವರು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಈಗ ಈ ಆಪ್ಷನ್ ಇಲ್ಲಿಲ್ಲ. ಈ ಆಪ್ಷನ್ ಇಲ್ಲದೆ ಇದ್ದಾಗ ಗ್ರೇಸ್ ಆಗುತ್ತೆ ಅಂತಲೇ ಅಂದ್ಕೊಂಡು, ಗ್ರೇಸ್ ಯಾವಾಗ ಆಗೋದು ಅಂದರೆ ಧಾತು ಅಥವಾ ಕ್ರಿಯಾ ಪ್ರಕೃತಿ, ಕಾಲಸೂಚಕ ಪ್ರತ್ಯಯ, ಆಖ್ಯಾತ ಪ್ರತ್ಯಯ ತಿಳಿಸಿ ಅಂದರೆ ಇದು ಗ್ರೇಸ್ ಆಗೋದು ಅನಿಸುತ್ತೆ. ಆಮೇಲೆ ಈ ಕ್ರಿಯಾಪದವನ್ನು ಬಿಡಿಸಿ ಅಂದಿದ್ರು ಗ್ರೇಸ್ ಆಗ್ತಿತ್ತು. ಆಗ ಅಲ್ಲಿರೋ ಆಪ್ಷನ್ಗಳಲ್ಲೇ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ ಯಾವುದು ಸರಿ ಇದೆ ಅಂತ. ಇಲ್ಲಿ ಒಂದು ನೋಡಿ, ತಿನ್ನು ಪ್ಲಸ್ ಇತು ಅಂದು, ತಿಂದು ಈ ಪ್ಲಸ್ ತು ಅಂತ ಇದೆ, ತಿನ್ the plus ಇತು ಅಂತ ಇದೆ. ಇದರಲ್ಲಿ ಸ್ವಲ್ಪ ಎಂಥವ್ರಿಗಾದ್ರೂ ಗೊಂದಲ ಆಗುತ್ತೆ ಯಾವ್ದು ಆಯ್ಕೆ ಮಾಡ್ಕೋಬೇಕು ಅಂತ. ಆಮೇಲೆ ಕೀ ಆನ್ಸರ್ನ ಬಿಟ್ಟ ಮೇಲೆ ನೋಡಿದಾಗ ಇದು ಯಾವ ಥರ ಪ್ರಶ್ನೆ ಅಂದರೆ, ಇದು ಧಾತು ಅಂದರೆ ಇದು ಧಾತು, ನಾ ಇದೆಯಲ್ಲ ಇದು ಅನುಸ್ವಾರದ ಧ್ವನಿಮ ಒಂದು, ಇಲ್ಲಿ ದ ಅಂತಕ್ಕಂಥದ್ದು ಕಾಲಸೂಚಕ ಪ್ರತ್ಯಯ, ಇತು ಅನ್ನೋದು ಆಖ್ಯಾತ ಪ್ರತ್ಯಯ. ಈ ಥರ ಮಾಡಿದ್ದಾರೆ. ಇವತ್ತೇನಾದ್ರು ನಿಮಗೆ ಪ್ರಶ್ನೆಗಳನ್ನ ಕೊಟ್ಟರೆ ಅದು ನಿಮ್ಮ ಗಮನದಲ್ಲಿ ಇರಲಿ ಅಂತ ನಾನು ಹೇಳ್ತೀನಿ. ಒಂದು ನೆಕ್ಸ್ಟು ಇಷ್ಟೇ ಬಿಡಿಸಿ ಬರೆಯೋಕೆ ಕೊಟ್ಟಿದ್ದು ನಿಮಗೆ. ಇನ್ಯಾವುದು ತುಂಬ ಎಕ್ಸಾಮ್ಗಳಲ್ಲಿ ಬಂದಿದ್ದಾವೆ. ಇತ್ತೀಚೆಗೆ ನಡೆದಂಥ ಪ್ರಶ್ನೆ ಪತ್ರಿಕೆಗಳನ್ನ ನಾನು ತಗೊಂಡೆ. ಆಮೇಲೆ ಅವರು 47ನೇ ಪ್ರಶ್ನೆ ಕ್ಯೂ, ಅದಕ್ಕೆ ಕೀ ಆನ್ಸರ್ನು ಅದೇ ಅನೌನ್ಸ್ ಮಾಡಿದ್ದಾರೆ ನೋಡಿ. 47 Q series 47 option 4, 47 option 4. Okay, ಇಷ್ಟು ವಿಚಾರ. ನೀವು ಇವತ್ತಾಗಲೇ ಎಲ್ಲರೂ ಎಕ್ಸಾಮಿಗೆ ಹೋಗ್ತಾ ಇರ್ತೀರ, ಹಾಗಾಗಿ ನಾನು ಈ ಬಿಡಿಸಿ ಬರೆಯೋದ್ರ ಬಗ್ಗೆ ಸ್ವಲ್ಪ ನಿನ್ನೆ ಕ್ಲಾಸಲ್ಲಿ ವಿವರಣೆ ಕೊಡಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಇವತ್ತು ಕ್ಲಾಸ್ ಹಾಕ್ಕೊಂಡೆ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಇಲ್ಲಾಂದರೆ ಎಲ್ರಿಗೂ ಒಳ್ಳೆಯದಾಗಲಿ. All the best, thank you. ಆದರೆ ಒಂದೇ ಒಂದು ವಿಚಾರ ಹೇಳೋದು ಮರ್ತುಬಿಟ್ಟೆ. ಈಗ ಯಾರಾದರೂ ಹೊಸ್ದಾಗಿ ಜಾಯಿನ್ ಆಗಿದ್ದರೆ ನಿಮಗೆ ನೋಡಿ ಇಲ್ಲಿ ಪುರಂದರ, ಇಲ್ಲಿ ನಕಾರ ಇರುತ್ತೆ, ಆಯಿತಾ? ಒಂದು ಸುಮ್ಮನೆ ಅನುಸ್ವಾರ ಬಂದಿರೋ ಕಡೆ ನಿಮಗೆ ಎಲ್ಲೆಲ್ಲಿ ನಕಾರ ಮಕಾರ ಒಂದೆರಡು ಪದಗಳನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ಗೊಂದಲ, ಇದು ನಕಾರ ಆಗಿದೆ, ನಕಾರ ಮಕಾರಗಳು ಬರ್ತಾವೆ ಒಂದೊಂದ್ಸರಿ ಉಚ್ಚಾರಣೆ. ಇಲ್ಲಿ ಮಂತ್ರ, ಇಲ್ಲಿ ನಕಾರ. ನೋಡಿ ಕಂಗೊಳಿಸು, ಇಲ್ಲಿ ನಕಾರ ಇದೆ. ಇಲ್ಲಿ ನೋಡಿ ಇದು ಅನುಸ್ವಾರ ಧ್ವನಿಮ, ಇದು ಮಕಾರ, ಗುಂಪಿಗೆ ಮಕಾರ ಬರುತ್ತೆ. ಇದು ನೋಡ್ಕೊಂಡು ನೀವು ಬಿಡಿಸ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಮಕಾರ ಇದ್ರೆ ಇಲ್ಲಿ ನಕಾರ ಇರುತ್ತೆ. ಓಕೆ, ಇಷ್ಟು. Thank you ಎಲ್ರಿಗೂ. ಎಲ್ರಿಗೂ ಒಳ್ಳೇದಾಗಲಿ. ಚೆನ್ನಾಗಿ ಎಕ್ಸಾಮ್ ಬರೀರಿ. ಸಂಜೆ ಸಂಭವ.